Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದ ಎದುರಿಗಿನ ಚಕ್ರವರ್ತಿ ನ್ಯೂಸ್ ಕಚೇರಿಯ ಆವರಣದಲ್ಲಿ ಕೋರ್ಟ್ ಶರಣು ಎಂದೇ ಖ್ಯಾತಿ ಪಡೆದಿರುವಂತಹ ಶರಣು ಟಕ್ಕಳಕಿ ಅವರ ಜನ್ಮದಿನವನ್ನ ಚಕ್ರವರ್ತಿ ನ್ಯೂಸ್ ತಂಡದ ವತಿಯಿಂದ ಆಚರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಚಕ್ರವರ್ತಿ ನ್ಯೂಸ್ ಸಂಪಾದಕ ಚೇತನ್ ಶಿವಶಿಂಪಿ, ಉಪ ಸಂಪಾದಕ ನಾಗೇಂದ್ರ ಶಿವಶಿಂಪಿ, ಹೋರಾಟಗಾರರಾದ ಸಿದ್ದರಾಜ್ ಹೊಳಿ, ಬಸಯ್ಯ ನಂದಿಕೇಶ್ವರ ಮಠ, ಜಿಲ್ಲಾ ಪಂಚಾಯತ್ ಸದಸ್ಯ ದೇವೇಂದ್ರ ವಾಲಿಕಾರ್, ನಿವೃತ್ತ ಶಿಕ್ಷಕ ನಿಂಗಯ್ಯ ಮಠ, ವಕೀಲ ಸಿದ್ದಯ್ಯ ಹಿರೇಮಠ ಮಾತನಾಡಿ, ದುಡ್ಡು ಚಟಗಳ ಹಿಂದೆ ಬೆನ್ನಟ್ಟಿ ಮಾನವೀಯ ಮೌಲ್ಯಗಳನ್ನ ಕಳೆದುಕೊಳ್ಳುತ್ತಿರುವ ಸದ್ಯದ ಕಾಲದಲ್ಲಿ ಶರಣು ಅಂತವರನ್ನ ಕಾಣುವುದು ಅಪರೂಪ. ದುಡ್ಡು ಇರಲಿ ಇಲ್ಲದೆ ಇರಲಿ ತನ್ನ ಹೋಟೆಲ್ಗೆ ಬಂದವರನ್ನ ಸತ್ಕರಿಸಿ ಹೊಟ್ಟೆ ತುಂಬಿಸಿ ಕಳಿಸುವ ಗುಣ ಅವನಲ್ಲಿದೆ. ಇಲ್ಲಿನ ಯಾವುದೇ ನ್ಯಾಯವಾದಿಗಳ ನಾಯಕರ ಮನೆಯಲ್ಲಿ ಯಾವುದೇ ಕಾರ್ಯಕ್ರಮಗಳು ಇದ್ದರೂ ತನ್ನ ಮನೆಯ ಕಾರ್ಯಕ್ರಮ ಅಂದುಕೊಂಡು ಸಂಪೂರ್ಣ ಜವಾಬ್ದಾರಿ ವಹಿಸಿ ಯಶಸ್ವಿಗೊಳಿಸುತ್ತಾನೆ. ಇಂತಹ ವ್ಯಕ್ತಿಗೆ ಎಷ್ಟೇ ಪ್ರಶಸ್ತಿಗಳನ್ನ ನೀಡಿದರೂ ಕಡಿಮೆ ಎಂದರು. ಈ ವೇಳೆ ಶರಣುವನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕೇಕ್ ಕತ್ತರಿಸಿ ಶುಭ ಹಾರೈಸಲಾಯಿತು. ಚಕ್ರವರ್ತಿ ನ್ಯೂಸ್ ತಂಡದವರಾದ ರಫೀಕ್ ಬೀಳಗಿ, ವಿಜು ಸೋನಾರ್, ಪ್ರಮುಖರಾದ ಸುಭಾಷ್ ಪವಾರ್, ಶ್ರೀಶೈಲ್ ಸೇರಿದಂತೆ ಹಲವರು ಇದ್ದರು.
ಪರಸು ರತ್ನಾಕರ್.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಚಕ್ರವರ್ತಿ ನ್ಯೂಸ್.
ಫಸ್ಟ್ಗೆ ಶರಣು ದುಡಿಯಕಂತ ಹೇಳಿ ಮುದ್ದೇಬಿಹಾಳ ಬರ್ತಾನೆ. ಒಂದು ಹಳೆ ಕೋರ್ಟ್ ಮುಂದೆ ಚಿಕ್ಕದಾದಂತ ಟೀ ಶಾಪ್ ಇಟ್ಕೊಂಡು ಬರೀ ಚಾ ಅಷ್ಟೇ, ಚಾ ಕಾಫಿ ಅಷ್ಟೇ ಮಾಡ್ತಿದ್ದ. ಇಷ್ಟು ಚಲೋ ಎಲ್ಲಾರು ಹಚ್ಕೋತಾನವ. ಭೂಮಿ ಮ್ಯಾಗ ಯಾಕೆ ಬಂದೇನಿ ಅನ್ನೋದು ಅವನಿಗೆ ಪಕ್ಕಾ ಗೊತ್ತದ. ಅಷ್ಟು ಚಂದ ಎಲ್ಲಾರು ಹಚ್ಕೊಂಡ. ಕೆಲವೊಂದಷ್ಟು ಮಂದಿಗೆ ನಾವು ಭೂಮಿ ಮ್ಯಾಗ ಯಾಕೆ ಬಂದೀವಿ ಅಂತಾನೆ ಗೊತ್ತಿಲ್ಲ, ನಮ್ಮ ಪಾತ್ರ ಏನದ ಅಂತಾನೆ ಗೊತ್ತಿಲ್ಲ. ಬರೇ ದುಡ್ಡಿನ ಹಿಂದ್ ಬಿದ್ದು, ಇನ್ನಾವುದೋ ಚಟಗಳ ಹಿಂದ್ ಬಿದ್ದು, ಅದನ್ ಮಾಡಿ ಇದನ್ ಮಾಡಿ ಹಾಳು ಮಾಡ್ಕೊಂಡ್ಬಿಟ್ಟಿವಿ ಜೀವನಗಳು. ಆದ್ರೆ ಶರಣು ಪಕ್ಕ ನಾ ಭೂಮಿ ಮ್ಯಾಗ ಯಾಕೆ ಬಂದೀನಿ, ನನ್ನ ಕೆಲಸ ದೇವ್ರ ಏನ್ ಕೊಟ್ಟಾನ ಅದನ್ನ ನಾ ಕರೆಕ್ಟ್ ಆಗಿ ಮಾಡ್ತೀನಿ ಅಂತ ಮಾಡಕತ್ತಾವ ಶರಣು ಒಬ್ಬನೇ. ನನಗ್ ತಿಳಿದಂಗ ನಾ ನೋಡ್ತೀನಿ. ಯಾಕೆ ಹಿಂಗ್ ಮಾತ್ ನಾ ಹೇಳ್ತೀನಿ ಅಂದ್ರೆ, ಒಬ್ಬ ಹೋಟೆಲ್ನ ಮಾಲೀಕವ, ಇಷ್ಟು ಚಿಕ್ಕ ಹೋಟೆಲ್, ಅಷ್ಟು ಚೊಕ್ಕ ಮನಸ್ಸು ಒಂದು. ಆ ಹೋಟೆಲ್ನಾಗ ನೀ ರೊಕ್ಕ ಕೊಡ್ತೀಯೋ ಬಿಡ್ತೀಯೋ, ಮೊದಲು ನಾಷ್ಟಾರ ಮಾಡಿ ನೀನು, ಮೊದಲು ನೀ ಟೀಯರ ಕುಡಿ ನೀನು, ಆಮೇಲೆ ಮುಂದೆ ವಿಚಾರ ಮಾಡುವಂತ ನಾವು.
ಫಸ್ಟ್ ಗೆ ನಾನ್ ಸಣ್ಣ ಇದ್ದಾಗ ಹಳಿ ಮನೆ ನಮ್ದು ಅಲ್ಲೇ ಹಳಿ ಕೋರ್ಟ್ ಬಲ್ಲಿ ಅಲ್ಲಿಂದ ನೋಡಕತ್ತೀವಿ ನಾವು. ನಮ್ ತಂದೆಯವರು ಕೂಡ ಬಹಳ ಚಿರಪರಿಚಿತ ಅವ. ತಂದೆಯವ್ರಲಿಂದಾನೇ ಆಕ್ಚುಲಿ ಪರಿಚಯ ನಮ್ಗೆ. ನಮ್ ತಂದೆಯವರು ಒಂದ್ ಕಡೆ ಕರ್ಕೊಂಡು ಹೋದಾಗ ನನಗೆ ಶರಣು ಯಾರಂತ ಗೊತ್ತಾಗಿತ್ತು. ನಮ್ಗೇನೋ ದೊಡ್ಡವ ಸಣ್ಣ ಗೊತ್ತಿಲ್ಲ, ಆದ್ರೆ ವ್ಯಕ್ತಿತ್ವ ಮಾತ್ರ ತುಂಬಾ ಒಳ್ಳೆ ವ್ಯಕ್ತಿತ್ವ. ಅಲ್ಲಿ ಚಿಕ್ಕದಾದಂತ ಒಂದು ಹೋಟೆಲ್ ಚಾಲೂ ಮಾಡಿ ಬರೀ ಟೀಲಿಂತ ಚಾಲೂ ಆದ ಈ ಸಂದಿ ಎಲ್ಲಾರ ಮನಸ್ಸಿನಾಗ ಏನ್ ಕೊಟ್ರು ಕಮ್ಮಿನೇ ಅನ್ನೋ ಲೆಕ್ಕಕ್ಕೆ ಬಂದ್ ಕುಂತ್ಬಿಟ್ಟಾನ. ಮತ್ತ ನಮ್ಮ ಕೋರ್ಟ್ನಾಗ ವಕೀಲರದ್ ಮನ್ಯಾಗ ಏನ್ರ ಒಂದ್ ಸಣ್ಣ ಕಾರ್ಯಕ್ರಮ ಏನ್ರ ಇದ್ದು ಅಂದ್ರೆ ಸಣ್ಣ ಹಿಡ್ಕೊಂಡು ಮದ್ವಿ ಮುಗಿ ಬೇಕಾದಿರ್ಲಿ, ಅವ್ರ ಮನ್ಯಾಗ ಪ್ರತಿಯೊಬ್ಬರ ಮನ್ಯಾಗ ಅವ ಇರ್ತಾನ, ಎಲ್ಲಾರ ಮನೆ ಮಗನೇ ಅವ. ನಾವ್ ಕರೀಲಿ ಬಿಡ್ಲಿ ಯಾಕ್ರಿ ನಮ್ಗೆ ಹೇಳಿಲ್ಲ ನೀವು ಅಂತೇಳಿ ತಾನ ಹೊಡೆದಿರ್ತಾನ, ತಾನೇ ಎಲ್ಲ ಕೆಲಸ ಮಾಡ್ತಾನ, ತಾನೇ ಎಲ್ಲ. ಅಂದ್ರ ಅಂತ ವ್ಯಕ್ತಿತ್ವವನ್ನು ನಾವು ನೋಡೇ ಇಲ್ಲ. ಅಂತ ವಿಶೇಷ ವ್ಯಕ್ತಿತ್ವ ಒಂದು. ಅವನ ಮ್ಯಾಗ ಎಷ್ಟು ಪ್ರೀತಿ ಅದಾರ ಎಲ್ಲರೂ. ಅವನಿಗೆ ಒಂದ್ ಸಣ್ಣ ಸಮಸ್ಯೆ ಆಯ್ತು ಕೋರ್ಟ್ನೊಳಗ. ಕೋರ್ಟ್ನೊಳಗ ಹೋಟೆಲ್ ಇತ್ತು ಮೊದಲ ಒಂದು, ಈ ಹೊಸ ಕೋರ್ಟ್ ಆದ್ಗಳನ್ನ ಇಲ್ಲಿ ಹೋಟೆಲ್ ಮಾಡಿದ್ದ ಅವನು. ಆ ಒಂದೇನೋ ಇದು ಬಂತು, ಸಮಸ್ಯೆ ಬಂತು. ಸಮಸ್ಯೆ ಬಂದ ತಕ್ಷಣ ದಿಢೀರ ನಂಗೆ ಹೊರಗಡೆ ಸಿಗ್ತಾವ. ಅಲ್ಲಿ ದಿನಕ್ಕೆ ಐದ್ನೂರು ದುಡಿತಿದ್ದ ಕಾಣತ್ತಾವ, ಇಲ್ಲಿ ಬಂದ್ ದಿನಕ್ಕೆ ಸಾವಿರ ದುಡಾಕ್ತಾನೆ. ಅಷ್ಟು ಒಳ್ಳೆ ಅಂದ್ರೆ ದೇವ್ರು ಒಳ್ಳೇದ್ ಮಾಡಕನೆ ಅವ್ನ್ ಕೋರ್ಟ್ಲಿಂದ ಹೊರ ಕಳಿಸಿದ. ಎಲ್ಲಾರು ಬಂದು ಎರಡ್ ಮೂರ್ ದಿನ ಅವನಿಗೆ ಏನು ಮರ ನಿನ್ಗೆ ಹಿಂಗಾಗ್ಬಿಡ್ತಲ್ಲ ಪಾಪ, ನೀನ್ ಹಿಂಗಾಗ್ಬಿಡ್ತಲ್ಲ ಅನ್ನಕತ್ತಿದ್ರು. ಆದ್ರ ಹೊರಗೆ ಬಂದಿದ್ ಬಹಳ ಸಂತೋಷ ನಾವು. ಮತ್ತಿಷ್ಟು ಒಂದ್ ಐದ್ನೂರು ರೂಪಾಯಿ ಹೆಚ್ಚಿಗೆ ದುಡಿಯಾಕ. ಅಂದ್ರೆ ನಾ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಯಾವತ್ತು ನಾವು ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದ್ವಿ ಅಂದ್ರೆ ನಮ್ಗೆ ಒಳ್ಳೇದೇ ಆಗ್ತದೆ. ಅದಕ್ಕೆ ಉದಾಹರಣೆ, ದೊಡ್ಡ ಉದಾಹರಣೆ ಶರಣು. ಅಷ್ಟು ಜನರ ಪ್ರೀತಿ, ಅಷ್ಟು ಜನ ಒಬ್ರೊಬ್ರು ನಾವ್ ಇರ್ತೀವಿ, ನಾವ್ ವಕೀಲರ ಬಡಕನ ಏನ್ರ ಒಂದ್ ಸ್ವಲ್ಪ ಮಾತಾಡಿದ್ರೆ ಸಿಟಿಗೆ ಬರ್ದವ್ರೆ. ಇವ ಬೇಕಾದಲ್ಲಿ ಒಬ್ರು ಇವ್ನಿಗೆ ಬೈದಿದ್ದೆ ನೋಡಿಲ್ಲ, ನಿಮ್ಯಾಗ ಸಿಟ್ಟಾಗಿದ್ದೆ ನೋಡಿಲ್ಲ. ಅಷ್ಟು ಚಂದ ಎಲ್ಲಾರು ಅನ್ಸ್ಕೊಳ. ಇವ ಸ್ವಲ್ಪ ಬೆಳೆದ ತಕ್ಷಣ ಇನ್ನೊಂದ್ ಸ್ವಲ್ಪ ಇವನಿಗೆ ಸಾಥ್ ಕೊಡ್ಬೇಕಂತ ಹೇಳಿ ಅವ್ರ ಅಣ್ಣಾರು, ನೀವ್ ಒಬ್ನೇ ಯಾಕೆ ಹೈರಾಣ ಆಗ್ತಪ್ಪ, ನಾನು ಹೈರಾಣ ಆಗ್ತೀನಿ ಅಂತ ಅವ್ನ ಬುದ್ಧಿ ಬಂದು ಇಲ್ಲೇ ಅವರು ಹೋಟೆಲ್ ಮಾಡಿ ನಾಷ್ಟಾ ಚಾಲೂ ಮಾಡಿದ್ರು. ಅದು ನಾಷ್ಟಾ ಇರ್ಲಿಲ್ಲ ಅವ್ರ ಹೋಟೆಲ್ನಾಗ, ಬರೀ ಟೀ ಟೀಲಿಂತ ಹಳೆ ಕೋಟೆಂತ ಚಾಲೂ ಆಗಿದ್ದು ಇಲ್ಲಿ ಬಂದು ನಾಷ್ಟಾ ಬಂದಿತ್ತು. ಅವ್ರು ಸಾಥ್ ಕೊಟ್ರು, ಅವ್ರು ಸಾಥ್ ಕೊಟ್ಟು ಈ ಇಲ್ಲಿ ಅಂಗಡಿ ಮಾಡಿಂದ ಮೇನ್ ರೋಡ್ ಅಂಗಡಿ ಮಾಡಿಂದ ಅವ್ರು ಕಂಪ್ಲೀಟ್ ಆಗಿ ಹ್ಯಾಂಡ್ ಓವರ್ ತಗೊಂಡ್ರು. ನಾವ್ ಬರೀ ಟೀ ಕಾಫಿ ಇದನ್ ಮಾಡ್ತಾನ, ಅವ್ರು ಫಸ್ಟ್ ಕ್ಲಾಸ್ ಆಗಿ ನಾಷ್ಟಾ ಮಾಡ್ತಾರೆ. ಯಾರಿಗೂ ಇಲ್ಲೇ ಮಟ್ಟ ಅವ್ರು ಜಗಳ ತೆಗೆದು ಅಥವಾ ಸೆಕೆಂಡ್ರಿ, ಆದ್ರ ಬಂದವರಿಗೆ ರೊಕ್ಕ ಕೊಟ್ಟು ಹೋಗ್ಬೇಕು, ಕಿರಿಕಿರಿ ಮಾಡ್ಕೊಂಡಿದ್ದು ಅದು ಯಾರು ಉದಾಹರಣೆನೂ ಇಲ್ಲ. ಅಂತ ಒಬ್ಬನ್ನ ಶರಣನ ಹುಟ್ಟಹಬ್ಬವನ್ನ ನಮ್ಮ Chakravarti news ಆಫೀಸ್ ಮುಂದೆ ಆಚರಣೆ ಮಾಡ್ತಾ ಇರೋದು ನಮಗೊಂದ್ ದೊಡ್ಡ ಹೆಮ್ಮೆ ಅನ್ಸಾಕತ್ತದ. ಯಾಕಂದ್ರ ಪತ್ರಕರ್ತರಾದವ್ರು ನಾವು ಬರೀ ಎಲ್ಲಾರನ್ನು ಬರೀ ಅಂದ್ರೆ ಅವ್ರ ಕೆಟ್ಟದ್ದನ್ನ ಗುರುತಿಸಿ ಬರೆದು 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 ರೂಢಿ ಆಗ್ಬಿಟ್ಟಿರ್ತೈತೆ ನಮಗ್. ಅಂದ್ರೆ ನಮ್ಮ ಕೆಲಸ ಏನು ತಿದ್ದುವಂತ ಕೆಲಸ, ಏನೋ ಯಾರೋ ತಪ್ಪು ಮಾಡಕತ್ತಾರ ಅಂತ ಬರೀ ತಿದ್ದಬೇಕು ಅವ್ರನ್ನ, ಸಮಾಜಕ್ಕೆ ಇಂಥ ತಪ್ಪು ಮಾಡುವ ಅಧಿಕಾರ ತೋರಿಸ್ಬೇಕು, ಇದು ಒಂದೇ ಕೆಲಸ ಅಂತ ತಿಳ್ಕೊಂಡ್ಬಿಟ್ಟಿರ್ತೀವಿ. ಆದ್ರೆ ನಮ್ ಕೆಲಸ ಬಾಳ ಬಾಳ, ಅದ್ರಾಗ ಇದು ಒಂದು ಕೆಲಸ. ಇಂಥವ್ರನ್ನ ಗುರುತಿಸೋದೇನದಲ್ಲ ನಮ್ ಪತ್ರಕರ್ತರಾದ್ರು ಅದೊಂದ್ ಕೆಲಸ. ಹಂಗಾಗಿ ನಮ್ಮ ಅಣ್ಣಾರು ಇವತ್ತ ಬರ್ತಡೇ ಅಂತಂದ್ರು, ಬರ್ತಡೇ ಅಂದ ತಕ್ಷಣನೇ ಸಂತೋಷ ಆಯ್ತು. ಲಾಸ್ಟ್ ಟೈಮ್ ಅವನು ಸುದ್ದಿ ಮಾಡಿದ್ವಿ ನಾವು, ಬಹಳ ಚಂದ ಸುದ್ದಿ ಮಾಡಿದ್ವಿ ಅವ್ನು ಹುಟ್ಟಹಬ್ಬ. ಇವತ್ತ ಅಲ್ಲಿ ಯಾಕೆ ಮಾಡುದು, ನಮ್ಮ ಅಂಗಡಿ ಮುಂದೆ ನಾವು ಬರ್ತಡೇ ಮಾಡ್ಬಿಡಮು ಅಂತ ನಮ್ಮ ಬ್ರದರ್ ಅಂದ್ಕೊಂಡು ಮೊದಲ ಅರೇಂಜ್ ಮಾಡ್ರಿ, ನಾನು ಸ್ವಲ್ಪ ಕೆಲಸ ಅದಾವ, ಕೆಲಸ ಮುಗಿಸ್ಕೊಂಡ್ ಸಂಜೆ ನಾನು ಫ್ರೀ ಆಗ್ತೇನೆ ಇವತ್ತ, ಅವ್ನ್ ಬರ್ತಡೇ ಮಾಡೋಮು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಇವತ್ತಿನ ನಾವು ಸರಿಯಾಗಿ ಪ್ಲಾನ್ ಮಾಡಿಲ್ಲ. ಬಹಳ ಚಂದ ಪ್ಲಾನ್ ಮಾಡಿದ್ವಿ ಅಂದ್ರೆ ಇಲ್ಲಿ ನಿಂದ್ರಾಗ ಜಾಗ ಇರ್ತಿದ್ದಿಲ್ಲ, ಲಾಸ್ಟ್ ಮಾಡಿ ಕೊಡ್ತಿದ್ರ ಅವ್ನ್ ಬರ್ತಡೇ. ನಾವು ಪ್ಲಾನ್ ಮಾಡಿಲ್ಲ. ಅವ್ರು ಸಂಜೆ ಟೈಮ್ ಸ್ವಲ್ಪ ರಾತ್ರಿಗೆ ನಮ್ ಗೆಳೆಯರು ನಮ್ಗ್ ಬೇಕಾದವರು ಶರಣು ಬೇಕಾದವ್ರು ಎಲ್ಲ ಬೇರೆ ಬೇರೆ ಕಡೆ ಹೋದ್ರಿಂದ ಒಂದ್ ಸ್ವಲ್ಪ ಮಂದಿ ಕಡಿಮೆ ಕುಡಿದ್ರು. ಕಡಿಮೆ ಕುಡಿದ್ರು ಅಂದ್ರೂ ಚಲೋ ಒಂದ್ ಇಪ್ಪತ್ ಮಂದಿನೇ ಆದ. ಅಂದ್ರ ಅವನಿಗೆ ಅಷ್ಟ್ ಮಂದಿದ ಆಶೀರ್ವಾದ ಅದ. ಇದು ಚಿಕ್ಕ ಕಾರ್ಯಕ್ರಮ ಅಂದ್ರು ಬಹಳ ಚೊಕ್ಕದಾಗ ಆಯ್ತು, ಬಹಳ ಚಂದ ಆಯ್ತು, ಬಹಳ ಖುಷಿ ಕೊಡ್ತು ನಮ್ಗೆಲ್ಲರ್ಕಿನ್ನ ಹೆಚ್ಚಿಗೆ ಅವನಿಗೆ ಬಹಳ ಖುಷಿ ಕೊಟ್ಟ. ಫಸ್ಟ್ ಬಂದ್ಕೊಂಡ ಅಂದ್ಬಿಟ್ಟು ನಾವು ಅವ ಸಲನು ವಾಚ್ ಮಾಡ್ತೀವಿ, ಈ ಸಲ ವಾಚ್ ಮಾಡಿದಲ್ರಿ ಅಂತ ಅವನಿಗೆ ಖುಷಿ ಕೊಟ್ಟ ಸಾಕು. ನಮ್ಮ ಹಿಂಗ ನಮ್ಮ ಆಫೀಸ್ ಮುಂದೆ ಬರ್ಬರ್ತಾ ಇಂತಿಂತ ಹೆಚ್ಚಿನ ಕಾರ್ಯಕ್ರಮ ನಾವು ಮಾಡ್ತೀವಿ, ಇಂಥವ್ರ ಮೊದಲು ಗುರುತಿಸ್ತೀವಿ. ನಾವ್ ಅಕಸ್ಮಾತ್ ಯಾರನ್ನ ಮರ್ತಿದ್ವಿ ಅಂದ್ರೆ ಗುರ್ಸುವಂತ ಪ್ರಯತ್ನ ನೀವು ನಮ್ಗೆ ಹೇಳ್ರಿ, ತಾವ್ ಗುರ್ಸುಮ್ರಿ ನಿಮ್ ಚಾನಲ್ ವತಿಯಿಂದ ಅಂತ ಹೇಳ್ರಿ, ನಾವು ಗುರ್ಸುವಂತ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಒಂದೊಂದ್ ಗದ್ದಲದಾಗ ಎಲ್ಲ ಮರ್ತಿರ್ತೀವಿ. ಇಷ್ಟೆಲ್ಲ ಹೇಳ್ತಾ ಮತ್ತೊಮ್ಮೆ ನಾನು ಶರಣುಗ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಬಾಳ್ ನಮ್ಗೆ ನಮ್ಗೆ ಬೇಕಾದ್ರೆಲ್ಲ ಒಂದ್ ಸ್ವಲ್ಪ ಬೇರೆ ಬೇರೆ ಕಡೆ ಹೋಗೋದಾರ, ಯಾಕಂದ್ರೆ ಇನ್ನ ಒಂಬತ್ತುವರೆ ಮಟ್ಟ ನಡೆಸ್ಕೊಂಡ್ ಮಾಡಿದ್ದೆ ನಾನು ದೇವೇಂದ್ರ ಬೇಡ ಅಂತ ಹೇಳಿ. ಅವ ಓದಿಲ್ಲ, ಅವನ್ ನಿಂದಿರ್ತಾನ. ದೇವೇಂದ್ರ
ಮೊದಲ ನಾವು ಮುಂಚೆನೆ ಮಾಡ್ತೀವಿ ನಾವು.
ಇಲ್ಲಿ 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 ಎಷ್ಟ್ ಹೇಳಿ ನಾನು
ಮುಂಜಾನೆ ಅಲ್ಲ, ಇನ್ನೊಂದು ನಾವು ಮುಂಜಾನೆ ಮಾಡ್ತೀವಿ ಬೇಕಾದ್ರೆ ಒಳ್ಳೆ ರಾಜ್ಯೋತ್ಸವ ಪ್ರಶಸ್ತಿ
ಹಾ ಬರುವುದಿಲ್ಲ. ಯಾ ರಾಜ್ಯೋತ್ಸವ ಪ್ರಶಸ್ತಿ ಬಗ್ಗೆ ಹೇಳಬೇಕು.
ಕೊಟ್ಟಿವಿ ಕೊಟ್ಟಿವಲ್ಲ,
ಇಲ್ಲ ಇಲ್ಲ, ರಾಜ್ಯೋತ್ಸವ ಪ್ರಶಸ್ತಿ ಬಗ್ಗೆ ಹೇಳಬೇಕು. ಲಾಸ್ಟ್ ಟೈಮ್ ಒಂದು ಬರ್ತಡೇ ಮಾಡಿದೀವಿ ಶರಣೊಂದು.
ಸಮಾಜ ಸೇವಕ ಕೊಟ್ಟಿವಲ್ಲ, ಯಾವಾಗ ಪ್ರಶಸ್ತಿ ಕೊಟ್ಟಿಲ್ಲ.
ಬರ್ತಡೇ ಮಾಡಿದ ತಕ್ಷಣ ದೊಡ್ಡ ದೊಡ್ಡ ಜನ ಎಲ್ಲ ಆ ಬರ್ತಡೇ ಒಳಗೆ ಭಾಗಿಯಾಗಿದ್ರು. ಪ್ರಭುದೇಸಾಯರು, ವೆಂಕಟಪ್ಪ ನವದಿಗೆ, ಬಹಳ ದೊಡ್ಡ ದೊಡ್ಡ ಜನ, ಹಿರಿಯ ವಕೀಲರು ಎಲ್ಲಾರು ನಮ್ಗ ಆ, ಬಹಳ ಪ್ರೋತ್ಸಾಹ ಕೊಟ್ಟು ಅವ್ನ ಬರ್ತಡೇ ಆಚರಣೆ ಮಾಡಿದ್ರು.
ಬಂತ.
ಆಚರಣೆ ಮಾಡಿದಾಗ ಎಲ್ಲಾರ ಬಾಯಾಗ ಬಂದಿದ್ದು ಅವನಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಬೇಕಂತ ಹೇಳಿ. ರಾಜ್ಯೋತ್ಸವ ಪ್ರಶಸ್ತಿಗೆ ಎಂತೆಂತವ್ರು ಭಾಜನರಾಗ್ಯಾರ ಇಲ್ಲಿ ಮಟನು ಪ್ರತಿಯೊಬ್ಬರು ಆ ರಾಜ್ಯೋತ್ಸವ ಪ್ರಶಸ್ತಿ ಕಿರೀಟವನ್ನ ಆ, ಯಾರು ಮುಡಿಗೇರಿಸಿಕೊಂಡಿದಾರೆ ಎಲ್ಲರೂ ಏಬಲ್ ಇದ್ದವ್ರೇ ಅದಾರ.
ಬರ್ರಿ ಗುರು, ಈ ಕಡೆ ಬರ್ರಿ.
ಈ ಸಲ ರಾಜ್ಯೋತ್ಸವ ಪ್ರಶಸ್ತಿ ಇವ್ರಿಗೆ ಕೊಡಿಸ್ಬೇಕಂತ ಹೇಳಿ ದೇವೇಂದ್ರ ಬಹಳ ಪ್ರಯತ್ನ ಮಾಡಿದ್ರು. ಏನ್ರ ಮಾಡೋಮ್ರ, ಏನ್ರ ಪ್ರಯತ್ನ ಮಾಡೋಮ್ರ ಅಂದ್ರು. ಆ ರಾಜ್ಯೋತ್ಸವ ಪ್ರಶಸ್ತಿಗೆ ಅದರದೇ ಆದ ಒಂದು ವಿಂಗ್ ಇರ್ತದ. ಆ ಚೌಕಟ್ಟಿನಾಗ ಯಾರನ್ನ ಆಯ್ಕೆ ಮಾಡ್ಬೇಕು ಅವ್ರ ಕೈ ಬಿಟ್ಟಿರ್ತದ. ನಾವ್ ಯಾರು ಅದನ್ನ ಕೊಡಕ್ ಆಗಂಗಿಲ್ಲ. ಆದ್ರೆ ಬರುವ ದಿನಮಾನಗಳಲ್ಲಿ ರಾಜ್ಯೋತ್ಸವ ಒಂದೇ ಅಲ್ಲ, ಎಷ್ಟು ಪ್ರಶಸ್ತಿಗಳದಾವ ಎಲ್ಲಾ ಕೊಟ್ಟರು ಕಡಿಮೆನೆ ಆ ಮನುಷ್ಯಗೆ. ಅಂತ ಒಂದು ಒಳ್ಳೆ ವ್ಯಕ್ತಿ ಮನುಷ್ಯ ಅದಾನ. ನಾ ಇಷ್ಟ ಹೇಳಿ ಮತ್ತೊಮ್ಮೆ ಅವನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಮಾತನ್ನ.
ಶರಣು ಟಕ್ಕರಿಕೆಯವರ ಇವತ್ತ ಜನ್ಮ ದಿನಾಚರಣೆ. ಆ ನಿಮಿತ್ತ ಶಿವಶಿಲ್ಪಿಯವರ ಎಲ್ಲ ಸ್ನೇಹಿತ ಬಳಗದವರು ಈ ಒಂದು ಸಣ್ಣ ಕಾರ್ಯಕ್ರಮ ಅವ್ರನ್ನ ಕೇಕ್ ಕಟ್ಟಿಸುವ ಮುಖಾಂತರ ನಮ್ಮನ್ನೆಲ್ಲ ಕರೆದ್ರು. ಮಾತಾಡ್ಬೇಕನ್ನಿಸ್ತು, ಎರಡ್ ಮಾತು ಹೇಳಂದ್ರು. ನಮ್ ಶರಣು ಇಲ್ಲೇ ಜಲ್ಪೂರ್ಲಿಂದ ಮನ್ಕಾಡಿಂದ ಬಂದವರು.
ರಬೆ.
ಸಾಕಷ್ಟು ನೋವು ನಲಿಗಳನ್ನ ಕಂಡು ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡಿ ಅಲ್ಲಿಂದ ಈ ಒಂದು ಏಳೆಂಟು ಹತ್ತು ವರ್ಷದಿಂದ ಕರ್ನಾಟಕ ಮುದ್ದೇಬಿಹಾಳಕ್ಕೆ ಬಂದು ಕೋರ್ಟ್ನಲ್ಲಿ ಹಳೆ ಕೋರ್ಟಿಂದನೂ ಹೋಟೆಲ್ ಅಲ್ಲಿ ಮಾಡಿ ಎಲ್ಲ ವಕೀಲರು ಸಾರ್ವಜನಿಕರ ಪ್ರಶಂಸೆಗೆ ಅವನ ಒಳ್ಳೆಯ ಗುಣಕ್ಕೆ ಮೆಚ್ಚಿಕೊಂಡಿದ್ದಾರೆ ಎಲ್ಲರೂ. ನಂತರ ಇಲ್ಲೇ ವೀರಶೈವ ವಿದ್ಯಾವರ್ಧಕ ಸಂಘದ ಶಾಪ್ ನಲ್ಲಿ ಹೋಟೆಲ್ ಅನ್ನು ಪ್ರಾರಂಭಿಸಿ ಅವರ ಇನ್ನೊಬ್ಬ ಹಿರಿಯ ಸೋದರ ಶಿವರೊಂದಿಗೆ ಬೆಳಿಗ್ಗೆ ನಸಿನಾಗ ಬಂದು ಆ, ತನ್ನ ವೃತ್ತಿಯನ್ನ ಜೊತೆಗೆ ಸೇವೆಯನ್ನ, ವೃತ್ತಿ ಅಂದ್ರ ರೊಕ್ಕ ತಗೊಂಡು ಮಾಲ್ ಕೊಡೋದಿರ್ತದ, ಊಟ ಕೊಡೋದಿರ್ತದ, ಚಾ ಕೊಡೋದಿರ್ತದ. ಒಮ್ಮೆಮ್ಮೆ ಕೆಲಸ ಮಾಡೋರ್ಗೆ, ಹೋಗಿ ಬರೋರ್ಗೆ, ಮಕ್ಕಳಿಗೆ, ಹಿರಿಯರಿಗೆ, ನಿರ್ಗತಿಕರಿಗೆ ಯಾರು ಕೊಡ್ತಾರ ಯಾರು ಕೊಡಲ್ಲ ಹಚ್ಕೊಂಡು ಎಲ್ಲರ ಪ್ರೀತಿ ಪಾತ್ರ ಆಗ್ಯಾನ. ಒಳ್ಳೆ ಗುಣವನ್ನ ಇವತ್ತೆಷ್ಟು ಹೇಳಿದ್ರು ಕಡಿಮೆನ. ಆ ನಿಮಿತ್ತ ಅವನು ಇವತ್ತು ಹುಟ್ಟಿದ ಹಬ್ಬ. ಮತ್ತೆ ನಾಳೆ ಬೆಳಿಗ್ಗೆ ಅಲ್ಲಿ ಎಲ್ಲ ಸ್ನೇಹಿತರು, ನಮ್ದೆಲ್ಲ ಸ್ನೇಹಿತರು ಕೂಡಿ ಬೆಳಿಗ್ಗೆ ಒಂದು ಕಾರ್ಯಕ್ರಮ ಇಟ್ಕೊಂಡಿವಿ. ಇವತ್ತು ಈಗ ಸಂಜೆ ನಮ್ಮ ವಕೀಲರು ಚೇತನ್ ಶಿವಶಿಲ್ಪಿ ಅವರು ಮತ್ತು ಅವ್ರ ಸೋದರರು, ಅವ್ರ ಸ್ನೇಹಿತರು ಕೂಡಿ ಕಿರಿದಾದ ಕಾರ್ಯಕ್ರಮ ಅರೇಂಜ್ ಮಾಡ್ಯಾರ. ಅವರಿಗೆ ನನಗೆ ಸಂತೋಷ ಆಗ್ತದ. ಅಂತ ವ್ಯಕ್ತಿನ ನೀವು ಸರ್ಪ್ರೈಸ್ ಆಗಿ ಕರೆದು ಅವ್ನ್ ಸನ್ಮಾನಿಸಿ ಆಚರಣೆ ಮಾಡಕತ್ತೀರಿ. ಈಗ ಬಾಳ ಏನಾಗ್ಯದ ಜಗತ್ನಾಗ, ತಮ್ಮ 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 ಮಕ್ಕಳು ತಮ್ಮ ಕುಟುಂಬದವ್ರಿಗೆ ಬರ್ತ್ಡೇ ಮಾಡೋದು ಅದು ಮಾಡೋದು ಆಗ್ಯದ, ಎಣ್ಣೆ ಹೊಡಿದು. ಇದು ಬಹಳ ಒಂದು ಆದರ್ಶವಾಗಿ ನೀವೆಲ್ಲರೂ ಸ್ನೇಹಿತರು ಕೆಲಸ ಮಾಡಿರಿ, ನಮಗೂ ಖುಷಿ ಆಗ್ತದ. ಅವನ್ ಬರುವಂತ ಜೀವನದೊಳಗ ಅವನ ಬದುಕು ಬಂಗಾರ ಆಗ್ಲಿ. ಆ ನಮ್ಮ ಮುದ್ದೇಬಿಹಾಳ ಗ್ರಾಮ ದೇವತೆ ಅವನಿಗೆ ಆರೋಗ್ಯ ಐಶ್ವರ್ಯವನ್ನ ನೀಡ್ಲಿ. ಇನ್ನೂ ಒಂದು ಮುದ್ದೇಬಿಹಾಳದಾಗ ಒಂದು ಚಲೋ ಹೋಟೆಲ್ ಅವ ಮಾಡುವಂಗ ಆಗ್ಲಿ. ಆ ಕೆಪಾಸಿಟಿ ಅವನ ಹತ್ರ ಅದ. ಎಲ್ಲಾರು ಅವಂಗ ಶರಣು ಶರಣು ಅಂತ ಚೀರಪ್ಪ ಪ್ರಸಿದ್ಧ ಆಗ್ಬಿಟ್ಟ. ಬಹಳ ಜನ ಹೋಟೆಲ್ದಾಗ ಮಾಡ್ತಾರ, ತಿಂಗಳದಾಗ ಓಡಿ ಹೋಗ್ತಾರ, ಡಾಬಾದಾಗ ಹೋಗ್ತಾರ, ರೊಕ್ಕ ಹಾಕ್ತಾರ. ಅವ ಆ ತರ ಇಲ್ಲ, ಕಷ್ಟದಾಗ ಬಂದಾನ, ಕಷ್ಟದಾಗಿದ್ದಂತ ಜನರಿಗೆ ಸಹಾಯ ಮಾಡ್ತಾನ. ಮುಂಜಾನೆ ಎಲ್ಲಾ ಪ್ರತಿಷ್ಠಿತರು, ವಾಯುವಿಹಾರಿಗಳು, ನಮ್ಮ ಫೈರ್ದವರು, ವಕೀಲರು ಅಷ್ಟೇ ಅಲ್ಲ, ಮುದ್ದೇಬಿಹಾಳ ಪ್ರತಿಷ್ಠಿತರು, ಎಲ್ಲಾ ಪಕ್ಷದವ್ರಿಂದ್ರು ಇಲ್ಲಿ ಕುಂತು ಅವನ ಅಂಗಡಿ ಮುಂದೆ ಬರ್ತಾರಂದ್ರ ಅದೊಂದು ಅವಂಗ ದೊಡ್ಡ ಕಿರೀಟನ ಅದು, ಕೋಟಿ ರೂಪಾಯಿ ಗಳಿಸ್ದಂಗ ಅದು. ನಾವ್ ಯಾವ ಹೋಟೆಲ್ದಾಗೂ ಎರಡೆರಡು ತಾಸು ಕೊಡಲ್ಲ. ಇವನ ಅಂಗಡಿ ಬಂದೀವಿ ಅಂದ್ರ ನಮ್ ದೇವೇಂದ್ರ ಅವ್ರ ಪೂರಾ ಅವನ ಬಗ್ಗೆ ಶರಣು ಶರಣು ಅಂತ ಹೇಳಿ ಅವರ ಶಿವರು ಕೂಡ ಅಷ್ಟೇ ಶುಚಿ ರುಚಿಯನ್ನ ನಮಗ ಮಾಡಿ ಕೊಡ್ತಾರ. ಅದಕ್ಕೆ ಅವ್ರ ಮುಂದಿನ ದಿನಗಳಲ್ಲಿ ಅವನ ಭವಿಷ್ಯ ಉಜ್ವಲ ಆಗ್ಲಿ ಅಂತ ನಾ ಎಲ್ಲಾ ಶಿವಶಿಲ್ಪಿ ವಕೀಲರು, ದೇವೇಂದ್ರ ಅವರು, ಗುರುಗಳು ನಾವೆಲ್ಲರೂ ಕೂಡಿ ಅವಂಗ ಹಾರೈಸಿ ಆ ಒಂದ ಮತ್ತೊಮ್ಮೆ ಅವ್ನ್ ಶುಭ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಾವು ಮೆಚ್ಚುವ ಕೆಲವೇ ಜನ ವ್ಯಕ್ತಿತ್ವದಲ್ಲಿ ಬಹಳ ಮೆಚ್ಚುಗೆಯಿಂದ ನಾವು ಇಷ್ಟಪಡುವ ವ್ಯಕ್ತಿ ಅಂದ್ರೆ ಶರಣು. ಅವ್ರು ದೊಡ್ಡವರು, ಚಿಕ್ಕವರು, ಇರೋರು, ಹಿಂದೆ ಇರೋರು, ಯಾರು ಬಂದ್ರು ನಮ್ಮವ್ರು ಅಂತಾನೆ ನೋಡೋ ವ್ಯಕ್ತಿತ್ವ. ಏನೋ ಒಂದ್ ಸಡನ್ ಆಗಿ ಗ್ಲಾಸ್ ಹೊಡೆದೋಯ್ತು, ಏನೋ ಒಂದ್ ಆಯ್ತು ಅಂದ್ರೆ ಅದನ್ನ ಗ್ಲಾಸ್ ಹೊಡೆದು ದುಡ್ಡು ಕೊಡಕ್ ಹೋದ್ರೆ ತಗೊಳಲ್ಲ. ಡೈಲಿ ಎಷ್ಟು ಹೊಡೆದಿರ್ತಾ ಹೋಗಿ ಸರ್, ಯಾಕ್ ಬೇಕು ನಮ್ಗೆ, ನಮ್ಗೆ ಏನ್ ಟೀ ದುಡ್ಡು ಇರುತ್ತೆ ಅದು ಇದ್ರೆ ಕೊಡಿ, ಇಲ್ಲ ಅಂದ್ರೆ ಪರವಾಗಿಲ್ಲ ಹೋಗ್ರಿ ಅನ್ನೋ ತುಂಬಾ ಸರಳ ವ್ಯಕ್ತಿತ್ವ ವಾದಂತಹ ವ್ಯಕ್ತಿ. ನಾವು ಯಾರನ್ನೂ ಅಷ್ಟು ಹಚ್ಕೊಳ್ಳಲ್ಲ ಜಾಸ್ತಿ, ತುಂಬಾನೇ ಹಚ್ಕೊಂಡಿರೋ ವ್ಯಕ್ತಿಯವರು ಶರಣು ಆಗಿದ್ದಾರೆ. ಹಾಗಾಗಿ ಇವ್ರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚು ಹೆಚ್ಚು ಜನಗಳನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ಳುವಂತ ಗುಣ ಕೊಟ್ಟು ಅವ್ರಿಗೂ ಅವ್ರ ಮನೆಯವ್ರಿಗೂ ಅವ್ರ ಬ್ರದರ್ಗೂ ಎಲ್ಲ ಒಂದು ಒಳ್ಳೆ ರೀತಿಯಿಂದ ಒಳ್ಳೇದಾಗ್ಲಿ ಅಂತ ಆ ಭಗವಂತನ ಹತ್ರ ಕೇಳ್ಕೊಂಡು ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಇನ್ನೊಂದ್ಸರಿ ಹೇಳ್ಬೇಕು.
ಚಕ್ಕಳಿಕೆಯವರು ಕಷ್ಟದ ಜೀವನವನ್ನ ಅನುಭವಿಸಿ ಉದ್ಯೋಗದಲ್ಲಿ ತಮ್ಮದೇ ಒಂದು ಛಾಪ್ ಮೂಡಿಸಿದಂತ ಸರಳ ಸಜ್ಜನಿಕೆ ಮತ್ತು ಬಹಳ ಒಳ್ಳೆಯ ವ್ಯಕ್ತಿತ್ವ ಹೊಂದಿರುವಂತ ಶರಣು. ಅದ್ರ ಜೊತೆಗೆ ಅವ್ರು ಶರಣು ಅಂತ ಅಷ್ಟೇ ಅಲ್ಲ, ಅವರ ಸಹೋದರರು ಕೂಡ ಆ, ಶಿವ ಕಪಿಲ್ ತಮ್ಮ ಯಾರೇ ಬಂದ್ರೆ ಅವ್ರ ವ್ಯಕ್ತಿ ಸಿದ್ಧರಾಗಿದ್ದಾರೆ, ಬಹಳ ಗೌರವವಾಗಿ ಅವರು ಯಾರೇ ಇರಲಿ, ಪೌರ ಕಾರ್ಮಿಕರಾಗಿರ್ಲಿ, ಅವ್ರು ಯಾರು ಕುಡ್ ಚಹಾ ಕುಡಿದು ಬಂತು, ರೊಕ್ಕ ಕೊಟ್ಟು ಬಂತು, ಕೊಳ್ಳಿಲ್ಲ ಬಂತು, ಇರೋದಲ್ಲ, ಯಾವುದೇ ಉದ್ಯೋಗ ಗ್ರಾಮಸ್ಥ ಅವ್ನ ಅಂಗಡಿ ಬಂದ್ರೆ ಬಹಳ ಅವ್ರ ಕಡೆಯಿಂದ ಬಹಳ ಸಹಾಯ ಸಹಕಾರ ಎಲ್ಲ ಮಾಡಿದ್ದಾರೆ. ಅವ್ರಿಗೆ ಆ ಭಗವಂತ, ಆ ದೇವರು ಆಯುಷ್ಯ, ಆರೋಗ್ಯ, ಒಳ್ಳೆ ಬರುದಿನಮಾನದಲ್ಲಿ ಅವರ ಬದುಕು ಬಂಗಾರವಾಗಲಿ ಎಂದು ಹಾರೈಸಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಮ್ಮ ಚೇತನ್ ವಕೀಲರ ಹಾಗೂ ಅವರ ಸಹೋದರರ, ನಮ್ಮ ಕೂಡಿದಂತ ಎಲ್ಲಾ ಸ್ನೇಹಿತರ ಬಳಗದಿಂದ ಅವರಿಗೆ ಅಭಿನಂದಿಸಿ ಈ ಹುಟ್ಟುಹಬ್ಬದ ವಾರ್ಷಿಕ ಶುಭಾಶಯಗಳನ್ನ ಮತ್ತೊಮ್ಮೆ ಹೇಳಲು ಬಯಸ್ತೇನೆ.
ಬರ್ರಿ.
ತಪ್ಪಲ್ಲಿಲ್ಲ, ಶರಣಿಗೆ ಗೊತ್ತಿಲ್ಲ ರಂಗಿಲ್ಲ, ಯಾವುದೇ ರಂಗ ಐತಿ, ರಾಜಕಾರಣ ಆಗ್ಲಿ, ಆ, ದೊಡ್ಡ ವ್ಯಕ್ತಿಗಳಿರ್ಲಿ, ಉದ್ಯೋಗ ಇರ್ಲಿ, ನಾಲೆಜ್ ಇರ್ಲಿ, ಕ್ರಿಕೆಟ್ ಇರ್ಲಿ, ಮತ್ತ ಏನಾದ್ರು ಹಾಡು ಮಾಡೋದು ತಪ್ಪಿಲ್ಲ, ಶರಣು ಗೊತ್ತಿಲ್ಲ ಅಂತ ವಿಷಯ ಇಲ್ಲ ಅಂತ ಹೇಳಿ ಹೇಳ್ತೀನಿ. ನಾನೇನ್ ಒಂದು ಮಾತು ಅಂತಾಳೆ, ನಾನು ಶರಣನ ಮೊದಲೇ ಇರ್ತೇವೆ, ಯಾಕೆ ಇವತ್ತು ಇಲ್ಲ ಅಂತ ಕೇಳ್ತಾಳ. ನಾನು ಬರುವತ್ನಾಗ ನಾನು ಫ್ರೆಂಡ್ ಹೋಗಿ ಕರ್ಕೊಂಡು ಹೋಗಿದ್ದೆ. ಯಾಕ್ರಿ ಶರಣ ನಮ್ಮ ಮನೆ ಕೂತಾರ ಅಂದ್ರು. ದೇವಚನ ಎಲ್ತಿ ಬರ್ತೀನಿ ಅಂತ ಕೇಳಿದೆ, ನೀವು ಒಂಬತ್ತಕ್ಕೆ ಬರ್ತೀರ ಅಂದ್ರು. ಮತ್ತೆ ಏಟ ಟೈಮ್ ಅಂತ ಭಾಳ ಇಳಿಸ್ಕೊಡ್ತೀನಿ ರೆಡಿ ಅಂದೆ. ಭಾಳ ಇಳ್ದಿಲ್ಲ ಆಂಟಿ ಅಂದೆ, ಹ್ಞೂ ಆಂಟಿ ಅಂದೆ. ಅಂದ್ರ ಶರಣು ನಮ್ಮ ಮನ್ಯಾಗ ಶರಣು ನನ್ನ ಹೆಂಡತಿಗಿಂತ ಶರಣನ್ನ ಹೆಚ್ಚ ಪ್ರೀತಿ ಮಾಡುವಂತ ನಮ್ಗೊಂದು ಇದು ಬಂದಂದ್ರ, ಅವ್ನ್ ಪ್ರೀತಿ ಮಾಡ್ತೀವಂದ್ರ ಅವನಲ್ಲಿರುವಂತ ಒಳ್ಳೆತನ, ಒಳ್ಳೆ ಮನಸ್ಸು, ಒಳ್ಳೆ ಗುಣ, ಒಳ್ಳೆ ವಿಚಾರ, ಆಚಾರ, ಸಂಸ್ಕಾರ ಅವನ ಅವನ ಈ ಮಟ್ಟಕ್ಕೆ ತಗೊಂಡೋಗ್ಯದ. ಮುಂದನು ಅವಂಗ ಅವನ ಶರಣು ಒಬ್ಬಂದಲ್ಲ, ಅವ್ರ ಜೊತೆ ಇರುವಂತ ಸಹೋದರ ಶಿವನು ಸಹ ಅವನು ಒಳ್ಳೆ ಆಚಾರ ವಿಚಾರ ಸಂಸ್ಕಾರ ಒಳ್ಳೇದು. ಅವ್ರು ಶಿಕ್ಷಣ ಪಡೆದೇ ಇರ್ಬೋದು, ಆದ್ರೆ ಶಿಕ್ಷಣಕ್ಕಿಂತ ಹೆಚ್ಚಿಗೆ ಅವ್ರಿಗೆ ಬ್ರಹ್ಮದೇವರು ಕಲಿಸ್ಕೊಟ್ಟ ಹಾಗೆ ಶಬ್ದಗಳನ್ನು ಮಾತಾಡುವಾಗ ವಿಚಾರಗಳು ಹೆಚ್ಚು ನಮ್ಮ ಸಿದ್ದರಾಮ ಹೇಳಿದ್ರು ಅಂತಾರ. ಹುಳಿ ಅನ್ನೋದ್ಬಿಟ್ಟು ಹುಳಿ ಇರ್ತಾರ ಅವ್ರು. ಅಂದ್ರ ಸಿದ್ದರಾಮಯ್ಯ ಪುಸ್ತಕ ಹುಳಿಯವರಲ್ಲ ಅಂದ್ರ ಆಫೀಸ್ ಅವ್ರು ಮಾತಾಡುವ ಹೊತ್ನ್ಯಾಗ ಶಬ್ದಗಳು ಉಚ್ಚಾರಗಳು ಹೆಚ್ಚು ಕಡಿಮೆ ಆಗಿರ್ಬೋದು. ಆದ್ರೆ ಅವ್ರಲ್ಲಿ ಇರುವಂತ ಗುಣ, ತಾಳ್ಮೆ, ಸಹನೆ, ವಿನಯ, ನಯ ಎಂತಲ್ಲ ಅವ್ರು ಇನ್ನಷ್ಟು ಎತ್ತರ ಮಟ್ಟಕ್ಕೆ ಒಯ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ, ಆ ಸೃಷ್ಟಿಕರ್ತನಲ್ಲಿ ಪ್ರಾರ್ಥಿಸಿ, ಆ ಇದ್ರ ಜೊತೆ ಅವರ ಕುಟುಂಬದವರು, ಅವ್ರ ತಂಗಿಯವ್ರ ಮನೆಯಾಗಿರ್ಬೋದು, ತಂಗಿಯರಾಗಿರ್ಬೋದು, ಅವ್ರ ತಾಯಿಯವರಾಗಿರ್ಬೋದು, ಅವ್ರು ನಮ್ಮ ತಾಯಿ, ಅವ್ರಿಗೆ ದೇವ್ರ ಆಯುಷ ಆರೋಗ್ಯ ಕೊಡ್ಲಿ, ಅವ್ರಿಗೆ ಒಳ್ಳೆ ಭವಿಷ್ಯ ಇರ್ಲಿ ಅಂತ ಹಾರೈಸಿ.
ಹೊಟ್ಟೆ ಸಿಟ್ಟು ಅನ್ನೋದೇ ಇಲ್ಲ. ಅಂಗಡಿ ರೊಕ್ಕ ಕೊಟ್ಟರಿಗೂ ಇದು ಮಾಡ್ತಾನ, ರೊಕ್ಕ ಕೊಡ್ಲಾರ್ದವ್ರಿಗೆ ಇದು ಮಾಡ್ತಾನ.
ಬಾ.
ನಾವು ಎಲ್ಲ ಹೊರಗೆಲ್ಲ ಅಡ್ಡಾಡಿವಿ, ಆದ್ರೆ ಇವ್ನಂತವ್ನ ಎಲ್ಲಿ ನೋಡಿಲ್ಲ. ಯಾ- ಎಷ್ಟೋ ಬಹಳ ಪ್ರೀತಿ ಐತಿ ಒಂದ್ ಒಳ್ಳೇದಾಗ್ಲಿ, ನಾವು ಮಕ್ಕಳು ಬರೀ ಎಲ್ಲ ಒಳ್ಳೇದಾಗ್ಲಿ ಹಾರೈಕೆ.
ಹುಟ್ಟಿ ಬೆಳೆದ ಶರಣು ಟಕ್ಕಳಿಕೆ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು. ಅವರು ದಿನಾಲು ಏಳು ಗಂಟೆಗೆ ಆ, ದಿನನಿತ್ಯ ಏಳು ಗಂಟೆಗೆ ಚಹಾ ಅಂಗಡಿ ಶುರು ಮಾಡಿ ಒಂಬತ್ತು ಗಂಟೆವರೆಗೂ ದಿನನಿತ್ಯ ಸಾರ್ವಜನಿಕವಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಯಾರಿಗೂ ದುಡ್ಡು ಇಲ್ಲದ ಯಾರಿಗೂ ದುಡ್ಡು ಕೊಟ್ಟು ಹೋಗಬೇಕಂತ ಎಂದೂ ಅವರು ಕೇಳಿಲ್ಲ ಯಾರಿಗೂ. ಇಲ್ಲ ನಾಳೆ ಇನ್ನೇನ್ ಬಂದಾಗ ಕೊಡ್ರಿ. ನಿರಂತರ ಯಾರಿಗಾರ ಕಷ್ಟ ನೋಡಿದಂದ್ರ ಆಯ್ತು ಸರ್, ಇನ್ನ ಅವನ ಕೈಲಿ ಹಾಕಿ ಹೆಲ್ಪ್ ಮಾಡ್ಯಾನ ಎಲ್ಲರಿಗೂ. ನಾವೇ ಹೇಳ್ತೀವಿ, ನಾವು ವಕೀಲರಾಗಿ ದಿನನಿತ್ಯ ಐದಾರು ನೂರು ದುಡಿಯೋರು, ನಾವೇ ಚಾರ್ಜ್ ಬಿಲ್ ಕೊಡೋದಿಲ್ಲ ಅವಾಗ. ಓ, ಇನ್ನು ಯಾಕಂದ್ರ ಅವು ಕೊಟ್ಟವ್ರಿ ಅಂತ ಯಾರಿಗೂ ಕೇಳಿಲ್ಲ. ಮತ್ತೆ ಜನರ ಜೊತೆ ಎಲ್ಲ ರೀತಿಯಿಂದ ಒಡನಾಡಿ ಎಲ್ಲರ ಜೊತೆನೂ ಒಂದ್ ಏನು ವರ್ಡ್ ಅದು ಹೇಳಕ್ ನನಗಿದು ಆಗೋದು. ಆದ್ರೆ ಹಸನ್ಮುಖಿ ಯಾವಾಗಲೂ ಯಾವುದೇ ವಿಷಯ ಕೇಳಿ ಮತ್ತೆ ಎಲ್ಲರ್ಕಿಂತ ನಾಲೆಜ್. ಈಗಿನ ಎಜುಕೇಶನ್ ನಾವ್ ಎಲ್ಲ ಡಬಲ್ ಡಿಗ್ರಿ ಮುಗಿಸಿವಿ, ನಮ್ಕಿಂತ ಹೆಚ್ಚು ನಾಲೆಜ್ ಅವಾಗ ಐತಿ. ಸಾಮಾಜಿಕವಾಗಿ ಪ್ರತಿಯೊಂದು ವಿಷಯ ಬಗ್ಗೆ ಹಿಂಗೆ ಹೇಳ್ತಾನ. ರಾಜಕೀಯವಾಗಿ ಕೇಳೋದ ಬೇಡ ನಾವು.
ಬಿಹಾರ ಸ್ಟೇಟಿಂದ ಅನುಭವ ಅಲ್ರಿ.
ಹ್ಮ್ ಎಲ್ಲಾ ರೀತಿಯಿಂದ ಒಂದು ಒಳ್ಳೆ
ಮಹಾರಾಷ್ಟ್ರ, ಕರ್ನಾಟಕ.
ಒಂದು ಎಲ್ಲಾ ರೀತಿಯಿಂದ ಸಾಮಾಜಿಕವಾಗಿ ಒಳ್ಳೆ ಒಂದು ಜ- ಸಮಾಜದಾಗ ಹೆಂಗ ಯಾರ್ ಹೆಂಗ ಏನು ಅನ್ನೋದು, ಮತ್ತೆ ಯಾರ ಜೊತೆ ಹೆಂಗಿರಬೇಕು ಏನು ಎಲ್ಲಾ ರೀತಿಯಿಂದ ಎಲ್ಲರ ಜೊತೆನೂ ಹೊಂದಾಣಿಕೆಯಿಂದ ಒಂದು ಇದು ಆಗಿ ಜೀವನ ನಡ್ಸಕತ್ತಾನ. ಹಿಂಗಾಗಿ ಅವನ ಜೀವನ ಸುಗಮವಾಗಿ ಸಾಗೈತಿ. ಎಲ್ಲರೂ ಅವನ್ನ ಅಷ್ಟ ಹಚ್ಕೊಂಡಾರ. ಶರಣು ಅಂದ್ರೆ ಮುಗಿದ ಹೋಟೆಲ್ ಶರಣು. ಇಲ್ಲಿ ನಮ್ಮ ವಕೀಲರಿಗೆ ಅಷ್ಟು ಇದು ಐತಿಲ್ಲ ಗೊತ್ತಿಲ್ಲ. ಹೋಟೆಲ್ ಶರಣು ಅಂದ್ರೆ ರಾಜಕೀಯವಾಗಿರ್ಲಿ, ಸ್ಟೇಷನ್ ಪೊಲೀಸ್ ಸ್ಟೇಷನ್ ಲೆವೆಲ್ದಾಗ ಇರ್ಲಿ, ಯಾವುದೇ ಆಫೀಸ್ ಲೆವೆಲ್ದಾಗ ಇರ್ಲಿ, ಶರಣು ಕೋರ್ಟ್ ಕ್ಯಾಂಟೀನ್ ಶರಣು ಅಂದ್ರೆ ಸಾಕು. ಅವ್ರು ಇನ್ನ ನಮಗ್ ಮಾಡೋದಿಲ್ಲ. ಹೋದ್ರ ಒಂದ್ ಒಂದೊಂದ್ ಸಲ ಕೆಲವೊಂದು ವಿಷಯ ಕಾಡಿಸ್ತಾರ. ಬಟ್ ಅವ ಒಂದಂದ್ರ ಎಲ್ಲಾ ಕೆಲಸ ಸುಗಮವಾಗತ್ತವ. ಅಂತ ರೀತಿ ಹೊಂದಾಣಿಕೆ ಎಲ್ಲರ ಜೊತೆನೂ ಅಂತ ರೀತಿ ಒಂದು ಸಂಬಂಧ ಇಟ್ಕೊಂಡು, ಒಳ್ಳೆ ಸಂಬಂಧ ಒಳ್ಳೆ ರೀತಿ ಇಟ್ಕೊಂಡ್ರ ಅವಾಗ ಹಿಂಗೆ ಒಂದು ಮುಂದಿನ ದಿನಮಾನಗಳಲ್ಲೂ ಹೀಗೆ ಇದೇ ರೀತಿ ಅವ ಎಲ್ಲರ ಜೊತೆ ಹೊಂದಾಣಿಕೆ ಆಗಿ ಹೋಗ್ಲಿ ಅಂತೇಳಿ ಹಾರೈಸುತ್ತಾ ಅವರು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾರೆ.
ಬರ್ರಿ ವಕೀಲ್ರ.
ವಕೀಲರು ಒಂದ್ ಎರಡು ಮಾತು.
ಅಣ್ಣಗ ಅವ್ರ ಅಣ್ಣಗ ನಮ್ಮಷ್ಟು ಕಾಡೋರ ಇರಲಿಲ್ಲ. ಮತ್ ನಾವ್ ಒಂದಿನ ಎರಡ್ ದಿನ ಹೋಟೆಲ್ ಹೋಗ್ಲಿಕ್ಕಂದ್ರ ಫೋನ್ ಹಚ್ತಾರ ಅವ್ರು, ಯಾಕೆ ಎಲ್ಲಿದ್ರಿ ಬಂದಿಲ್ಲ ಅಂತೇಳಿ. ಆ ಗುಣ ಅವ್ರ ಬಲ್ಲಿ ಐತಿ. ಇದನ್ನ ಹೇಳೋ ಸಲ ಆವಾಗ್ಲೇ ಹೇಳಕ್ ಮರ್ತೈತಿ, ಇದು ಹೇಳೋ ಸಲ.
ದೊಡ್ಡ ನೌಕರಿ ಮಾಡಿ ಹೆಂಗ ಹೆಣ್ಮಕ್ಳು ಎಲ್ಲಾ ನೌಕರಿ ಮಾಡ್ತಾರಪ್ಪ, ನೀವೇನ್ ಮಾಡ್ತೀರೋ ಕಂಡ್ರು ಅವ್ರಿಂದ ಹೇಳ್ತೀರಿ, ಅವ್ರ I S K S I P S ಆಗ್ತಾರ, ಏನ್ ಮಾಡ್ತೀರ ಇದ್ರ ನಾವು ಅವ್ರ ಗಂಡ ಆಗ್ತಾರ. ಇದಕ್ಕೆ ಇಡೀ ಸ್ಟೇಜ್ ಅಲ್ಲ, ಇಡೀ ಕೂತಿರೋ ಸಭಾಸದ ಎಲ್ಲರೂ ನಕ್ಕರು. ಆದ್ರೆ ಅವ್ರ ಅರ್ಥ ಏನಂದ್ರ ಆ ಮನುಷ್ಯ ಅಷ್ಟು ಮುಗ್ಧ. ಅವ ಹುಡುಗಾಟಿಕೆ ಹೇಳಿಲ್ಲ ಅಥವಾ ರೀಲ್ ನೋಡಿ ಹೇಳಿಲ್ಲ ಅಥವಾ ಬುಕ್ಕ ಓದಿ ಹೇಳ್ತಿಲ್ಲ. ಅವನ್ ಪ್ರತ್ಯಕ್ಷ ಅನುಭವ ಇತ್ತು ಅವನ್ ತಲೆಯಾಗ. ಅವನ್ ಬಂದು ಹೇಳ್ದ, ಹೌದ್ರಿ ನಮ್ ನಮ್ಮ ಜಡ್ಜ್ ಇದ್ರು ಮತ್ತ ಅವ್ರ ಯಜಮಾನ್ರು ನೌಕರಿ ಏನಿಲ್ಲ, ಜಡ್ಜ್ ಸಾಹೇಬ್ ನೌಕರಿ ಮಾಡಿದ್ರು. ಈ ಮಾತು ಅವ್ರಿಗೆ ಹೆಂಗ್ ಅರ್ಥ ಕೇಳಿದ್ರು. ಆದ್ರೆ ಇವನ್ ಇವನ್ ಒಳಗಿರುವಂತ ಮುಗ್ಧತೆ ಅವ್ನ ಹೊರಗೆ ತಂದ್ಬಿಟ್ಟು ಹಾಸ್ಯ ಆದ್ರೂ ಸತ್ಯ ಇತ್ತು. ಅದಕ್ಕೆ ಇಂಥ ಅನೇಕ ಉದಾಹರಣೆಗಳು ಅವನ ಜೀವನದಾಗ ಕಾಣ್ತವೆ. ಆಮೇಲೆ ಇನ್ನೆಲ್ಲರಿಗೂ ಹೆಂಗಂದ್ರ ಅವ ಈ ಶ್ರೀಶೈಲಕ್ಕೆ ಹೋಗುವಾಗ ದಾರ್ಯಾಗ ಕಾಶಿ ಏನು ಸಾಕ್ಷಿ ಗಣಪತಿ ಅಂತ ಐತಲ್ಲ, ಅಂದ್ರೆ ಯಾರ್ಯಾರು ಶ್ರೀಶೈಲಕ್ಕೆ ಬಂದಿವಿ ಆ ಸಾಕ್ಷಿ ಗಣಪತಿ ನಮಸ್ಕಾರ ಮಾಡಿದ್ರೆ ಅವ್ರ ಅಪ್ಪ ಹೇಳ್ತಾನ ತಾವು ಇವ್ರು ಬಂದಿದ್ರು ಅಂತ. ಅವ್ನು ಹೇಳಾರ ಹೋದ್ರ ಲೆಕ್ಕದಾಗ ಅವನ ಅಕೌಂಟ್ನಾಗ ಇರೋದಿಲ್ಲ ಅಂತ, ಗಣಪತಿ ಅಕೌಂಟ್ನಾಗ. ನೀವು ಶ್ರೀಶೈಲಕ್ಕೆ ಸಾವಿರ ಸಲ ನಮಸ್ಕಾರ ಮಾಡಿ ಬಂದ್ರು ನೀವು ಬಂದಿರಿ ಅಂತ ಲೆಕ್ಕಕ್ಕೆಲ್ಲ ಶ್ರೀಶೈಲ ಮೇಲೆ ಅದು ನಿಮ್ಗೆ ನೋಡೋದೇ ಇಲ್ಲ.
ಏನೋ ಬರ್ತಡೆ ಮಾಡಕ ನಮ್ಮ ಹೋಟೆಲ್
ಸಾಕ್ಷಿ ಗಣಪತಿ ಭೇಟಿಯಾಗಿ ಹೋದ್ರೆ ಅದು ನೋಡ್ದಂಗೆ. ಹಂಗೆ ಈ ದಾರ್ಯಾಗ ಯಾರು ಬಂದಿದ್ರೆ ನಮ್ಗೆ ಶರಣು ಭೇಟಿ ಆಗ್ಲಿಲ್ಲ ಅಂತಂದ್ರೆ ನಮ್ಗೆ ಅಲ್ಲಿ ಮುಂದಿನ ನಮ್ ಕೆಲಸ ಆಗೋಲ್ಲ.
ಏನ್ ಮಾಡಿ
ಹಂಗ ಇವನು ಈ ಭಾಗದ ಸಾಕ್ಷಿ ಗಣಪತಿ ಇದ್ದಂಗೆ. ಅಂದ್ರ ಈ ರೀತಿ ಎಲ್ಲರ ಪ್ರೀತಿ ವಿಶ್ವಾಸ ಗೆದ್ದುವಂತವ.
ಏನ್ ಮಾಡ್ಬೇಕು
ಅವ್ನು ಎಷ್ಟು ಪ್ರೀತಿ ಅದ ಅಂತಂದ್ರ ಇವನ್ ಮೇಲೆ ಹಾವಕ್ಕೆ ಬಿದ್ದು ಇವನು ಉದ್ಯೋಗಕ್ಕೊಬ್ಬರು ಟಾಂಗ್ ಕೊಟ್ರು. ಯಾಕೆ ಅಂತ ಹೇಳಿ ಅವನ ಪ್ರೀತಿ ಎಷ್ಟು ಆಳ ಐತಂದ್ರ ಯಾರು ಟಾಂಗ್ ಕೊಟ್ಟಿದ್ರು ಅವರೇ ಅರ್ಧ ರೇಟಿ ತಮ್ಮ ಸಾಮಾನು ಮಾಡ್ಕೊಂಡು ಹೋದ್ರು. ಅರ್ಧ ರೇಟಿ ಅಂದ್ರ ಇವನ ಹತ್ರ ಜನ ಬಂದಿತ್ತು. ಶರಣು ಅಡ್ಗಿ ಚಲೋ ಮಾಡ್ತಾನ, ನಾಷ್ಟ ಚಲೋ ಮಾಡ್ತಾನ ಕರೆ, ಹಾಗಾದ್ರೆ ಎರಡು ಪಟ್ಟು ಪ್ರೀತಿ ಮತ್ತು ವಿಶ್ವಾಸ ಉಣಿಸ್ತಾನ ಅವ್ರ ಜೋಡಿ. ಆ ಕಾರಣಕ್ಕೆ ಅವನಾದ್ರೆ ಎಲ್ಲರಿಗೂ ಪ್ರೀತಿ. ಮತ್ತೆ ಇವತ್ತು ಇವತ್ತು ಜಾಗದ ಕೂತು ನಾವು ನಾವು ಹೊಂಟಿದ್ದೆ ನೋಡಿ ಶರಣು ಕಂಡ ಅಂತ ಏನೋ ನಡೆದಲ್ಲ ಅಂತ ಕೈ ಮಾಡಿ ಕರೋದು ನನಗೆ ನನ್ನ ಅದೃಷ್ಟ ಅಂತ ಅನ್ಕೋತೀನಿ. ಯಾರೇ ಆದ್ರೂ ಹೆಂಗ ಗೊತ್ತಿಲ್ಲ. ಇವತ್ತು ಶರಣುನ ಹುಟ್ಟಿದ ಹಬ್ಬದ ದಿವಸ ನಾನು ಬಂದು ಭಾಗವಹಿಸಕ್ಕೆ ಅದು ನನ್ನ ಅದೃಷ್ಟ. ಮತ್ತು ನಿಮಗೆಲ್ಲರಿಗೂ ಇದಕ್ಕೆ ಸಭಾಗಿ ವಿಶೇಷವಾಗಿ ವಂದನೆಗಳನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಇಲ್ಲ, ನೀವು ಹಾಕಿ.
ಜನ್ಮದಿನದ ಶುಭಾಶಯಗಳು, ಜನ್ಮದಿನದ ಶುಭಾಶಯಗಳು ಶರಣು, ಜನ್ಮದಿನದ ಶುಭಾಶಯಗಳು.
ನೋಡೋಣ
ಬಾ ಮುತ್ಯ.
ಈಗೆಲ್ಲ ನಮ್ಮ ಏರಿಯಾದಾಗ ಬಂದ್ರ ಈಗ ಅವರು ಈಗ ನಮ್ ಇದ್ರ ಹಾಕೋಬೇಕು ಗ್ರೂಪ್ನಾಗ.
ಸರಿ ಸರಿ.
ಈಗ ನಿಮ್ನ ನೀವೆಲ್ಲ ನಮ್ ಗ್ರೂಪ್ ಬೇಡ ನೋಡ್ರಿ, ಮತ್ತೆ ನಮ್ಮ
ಏ
ಏ ನಮಗ್
ಏರಿಯಾದಾಗ ನೀವು.
ಪರ್ಮನೆಂಟ್ ಆಗ್ಬಿಟ್ಟು ಅದು.
ಬೇಡಪ್ಪ, ನೀ ತಿನ್ನು.
ಹಾ,
ಏ ತಿಂದಿಲ್ಲಿ ಇವ ಇವ ಅವ್ರ ಅಣ್ಣ ತಿನ್ಬೇಕು ಮೊದಲ.
ನಿನಗ್ ತಿನ್ನಿಸ್ತೀವಿ ನಾವು.
ಅವ್ನ್
ಹಾ, ಅವ್ನ್ ತಿನ್ಸ.
ಏ ನಿಮ್ಮ ಅಣ್ಣ ನಾ ಊರಿಗೆ ಕಳಿಸ್ತೀನಪ್ಪ, ನಿನ್ಗೇನ ನಿನ್ಗೇನು ಬೇಕಾಗಿಲ್ಲ ನಮ್ಗೆ.
ಅವ್ನ್ ಮುದಕ್ ಅವ್ನ್ ಬಾಯಿ ಸ್ವೀಟ್ ಆಗ್ಲಿ.
ಸಿದ್ಧ ನಾವು ಒಮ್ಮೆ ತಿನ್ನಿಸ್ತೀವಿ.
ಏ
ಕ್ಯಾಮ್ರಾ ಐತೆ, ಫೋಟೋ ಐತೆ, ಕ್ಯಾಮ್ರಾ ಐತಿಲ್ಲ.
ಫೋಟೋ.
ರಫೀಕಾರ ಪಟಕನ್ ತೆಗೆದ್ರಿಲ್ಲ?
ಹಾಂ ರೀ.
ಇಲ್ಲಿ ನೋಡಿ ಇವತ್ತು ಪರ್ಸು.
ಈ ಕಡೆ ಈ ಕಡೆ ಸರಿ, ಈ ಕಡೆ ಬರ್ರಿ.
ಕಾಣಲ್ಲ ನೀವು
ದೇವೇಂದ್ರ
ಚಲೋ
ಏ ದೇವೇಂದ್ರ, ಒಂದ್ ನಾಲ್ಕೈದು ಪೀಸ್ ಕಟ್ ಮಾಡ್ಬಿಡು. ಒಂದು ದೊಡ್ಡದು ಮಾಡೋ ಮರೆ ನಾ.
ಎಲ್ಲ ನಮ್ಮ
ನಾವು ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ವಿ
ಈ ಕಡೆ
ಹಾ, ಶಂಕರಾಶ್ರಮ ಬರ್ತದೆ.
ಸೈಕಲ್ದಾಗ
ಈಗ ಶಿವ ಏ ಅಪ್ಪ, ಏ ಇವ್ರದ್ದು ಶಿವನು ನೋಡಿ.
ದಮ್ ಐತ್ ನಂಬರ್
ಏನ್ ನಿನ್ನೆ ಹೇಳಿದ್ನಲ್ಲ, ಅವ್ನ ಸಂಬಂಧ ಇಲ್ಲ ಅದಕ್ಕ.
ರಫೀಕ ಶಿವನ್ ದೊಡಿ.
ನಮ್ ನಮ್ ಕಾರ್ಯಕ್ರಮ ಅದು.
ಹೈಲೈಟ್ ಆಗೈತೆ ಅವನಿಂದ ಹೈಲೈಟ್ ಆಗೈತೆ.
ಹಾ, ಏ ಆ
ಗುರುಗಳೇ.
ನಾವು ಕರೆ ಬರ್ತಡೇ ನಿಂದ
ಹುಚ್ಚರಲ್ಲ ನಾವು. ನಮಗೆ ಸುದ್ದಿ ಗೊತ್ತಾಗಿಲ್ಲ, ನಾವು ನಾವು ಡೇಟ್ ತಗೊಂಡಿದ್ವಿ ಐದನೇ ತಾರೀಕಿನ ನಾವು ಸಿಗಂಗಿಲ್ಲ ಅಂದ್ರೆ ನಾಲ್ಕು
ಆಯ್ ಮಾಡ್ಬಿಡುದು.
ಆಯ್ತು.
ದಿವಸಕ್ಕೆ ನಾವು ಸಾಯಂಕಾಲ ಆ ಹೇಳ ನಂಗ.
ಅಲ್ಲಿ ನೋಡಿ ಸರ. ಈ ಕಡೆ ನೋಡಿ, ಈ ಕಡೆ ನೋಡು.
ಸುಮ್ ಸುಮ್ಮನೆ ಹೆಂಗ ದೂರ ಆಗಿಲ್ಲ ನಾವು.
ಇದು ನೀನ್ ಹಿಂದೆ ಒಂದು
ಲೈಟ್ ಒಳಗೆ ಹಾಕಂತ ಹೇಳಿದ್ದೇನೆ ರೀ, ಮತ್ತೆ ಒಳಗೆ ಹಾಕ್ಬಾರ್ದು.
ರೈಟ್
ಲೈಟ್ ಇಲ್ಲ, ಇಲ್ಲ ಅಲ್ಲೇ ನಮಗೆ ಕ್ಯಾಮ್ರಾಕ್ ಬೇಕಲ್ರಿ. ಕಾರ್ಯಕ್ರಮ ಮಾಡಿದ್ರೆ ಅಲ್ಲ ಬೆಳಕು ಚಲೋ ಬರ್ತದೆ.
ಬರೋಬರ್ ಇದ್ದೀಗ ಅದು.
ನೀವು ಬರ್ರಿ, ಎಲ್ಲಾರು ಬರ್ಬಿಡ್ರಿ, ಎಲ್ಲಾರು ಬಂದ್ಬಿಡ್ರಿ.
ತಿನ್ನಿಸ್ರಿ, ಯಾರು ತಿನ್ನಿಸ್ ಹೊಟ್ಟೆ ನೋಡ.
ಏ ಚಲ ಬೇಡ, ವೇಸ್ಟ್ ಮಾಡ್ಬೇಡ, ವೇಸ್ಟ್ ಮಾಡ್ಬೇಡ,
ಹಿಡ್ಕೊ, ಹ್ಞೂ ಸ್ವಲ್ಪ.
ವೇಸ್ಟ್ ಮಾಡ್ಬೇಡ. ಈ ಕಡೆ ನೋಡ್ರಿ ಎಲ್ಲರೂ.
The Bluetooth device is connected successfully.
ತಾ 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 ತಾ.
ಮುದ್ದೆ ಇಟ್ಟು ಮಾಡ್ತಾರ ಗೊತ್ತಿತ್ತು ನನಗೆ, ಅದಕ್ಕೆ ಮುದ್ದೆ ಮುದ್ದೆ ಅಂತ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.